ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದರಿ? ಆರಾಮದರಿ? ನಾವು ಆರಾಮದೇವ್ರಿ. ಬರ್ರಿ, ಇವತ್ತು ನಾವು ಚಿಂಚಲಿ ಮಾಯಕ್ಕ ದೇವಿ ಗುಡಿಗೆ ಹೋಗಿ ಬರೋಣ ರೀ. ಚಿಂಚಲಿ ಮಾಯಕ್ಕ ದೇವಿ ಉತ್ತರ ಕರ್ನಾಟಕದ ಪ್ರಸಿದ್ಧ ಶಕ್ತಿ ದೇವತೆ ಎಂದು ಹೆಸರು ಪಡೆದಿದ್ದಾಳೆ. ಮತ್ತು ಚಿಂಚಲಿ ಮಾಯಕ್ಕ ದೇವಿ ಇದು ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕು ಚಿಂಚಲಿ ಗ್ರಾಮದಲ್ಲಿ ಐತ್ರಿ. ಕರ್ನಾಟಕದಲ್ಲಿ ಅತಿ ದೊಡ್ಡ ಹಾಗೂ ಎರಡನೇ ಅತಿ ದೊಡ್ಡ ಜಾತ್ರೆ ಎಂದು ಹೆಸರು ಗಳಿಸೈತ್ರಿ. ಮಾಯಕ್ಕ ದೇವಿಯ ಮೂಲ ಸ್ಥಳ ಮಹಾರಾಷ್ಟ್ರದ ಕೊಂಕಣ. ಅಲ್ಲಿಂದ ಕಿಲ್ಲ ಹಾಗೂ ಕಿಟ್ಟ ರಾಕ್ಷಸರನ್ನು ಸಂಹರಿಸುವ ಕಾರಣದಿಂದ ಚಿಂಚಲಿ ಗ್ರಾಮಕ್ಕೆ ಬಂದು ನೆಲೆ ಉಳಿಸ್ತಾರೆ. ಇದಕ್ಕಿಂತ ಮೊದಲೇ ಹಿರದೇವಿ ಜಾತ್ರೆ ದೇವಿಯನ್ನು ಪೂಜೆ ಮಾಡ್ತಾರೆ ಇಲ್ಲಿ ಚಿಂಚಲಿ ಗ್ರಾಮದ ಜನರು. ಹಿರದೇವಿ ಪೂಜೆ ಆದ ಮೇಲೆ ಈಗಲೂ ಕೂಡ ಮಾಯಕ್ಕ ದೇವಿಯ ಪೂಜೆಯನ್ನು ಮಾಡುತ್ತಾರೆ. ನಾವು ಹಿಂಬದಿಯಿಂದ ಹೋಗುವಾಗ ಇಲ್ಲಿ ಹಿರದೇವಿಯನ್ನು ನಮಸ್ಕರಿಸಿ ಆಮೇಲೆ ಮಾಯಕ್ಕ ದೇವಿಗೆ ನಮಿಸುವ ಪದ್ಧತಿಯನ್ನು ಇಟ್ಟಿದ್ದಾರೆ. ಇಲ್ಲಿಯ ಜನರು ತುಂಬ ದೇವಿಯನ್ನು ನೋಡಿಕೊಳ್ಳುತ್ತಾರೆ. ಹಾಗೂ ಕಾರು ಹುಣ್ಣಿಮೆಯಲ್ಲಿ ಕೂಡ ಎಲ್ಲ ಜನರು ದಂಡವತ್ ಅಂತ ಹಾಕುವ ಕಾರ್ಯಕ್ರಮದ ಮುಖಾಂತರ ಎಲ್ಲರೂ ದೇವಿಯ ಪಾದಯಾತ್ರೆಯನ್ನು ಪಾದಕ್ಕೆ ಸ್ಮರಿಸುತ್ತಾರೆ. ಹಾಗೆ ಈ ಭಾರತ ಹುಣ್ಣಿಮೆಯಂದು ಮಾಯಕ್ಕ ದೇವಿಯ ಜಾತ್ರೆಯನ್ನು ಮಾಡುತ್ತಾರೆ. 14ರಿಂದ 15 ಲಕ್ಷ ಜನ ಬರುತ್ತಾರೆ. ಅದರಲ್ಲಿ 75% ಜನ ಮಹಾರಾಷ್ಟ್ರದಿಂದ ಬರುತ್ತಾರೆ. ಮಾಯಕ್ಕ ನಾವನ ಚಾಂಗ್ ಬಲೋ ಎಂಬ ಘೋಷಣೆಯಿಂದ ಮಾಯಕ್ಕನನ್ನು ಕರೆಯುತ್ತಾರೆ. ಮತ್ತು ಮಾಯಕ್ಕ ದೇವಿಯು ದಸರಾದಲ್ಲಿ 9 ಅವತಾರವನ್ನು ತಾಳಿರುತ್ತಾಳೆ. ಮಾಯಕ್ಕ ದೇವಿ 5 ಹೆಡೆಯ ಸರ್ಪವನ್ನು ಹೊತ್ತು ಚತುರ್ಭುಜವನ್ನು ಹೊಂದಿದ್ದಾಳೆ. ಚತುರ್ಭುಜ, ಒಂದು ಕೈಯಲ್ಲಿ ಖಡ್ಗ, ಒಂದು ಕೈಯಲ್ಲಿ ತ್ರಿಶೂಲ ಹಾಗೂ ಮುಂದಿನ ಎರಡು ಕೈಗಳಲ್ಲಿ ಬಳೆಗಳನ್ನು ತೊಟ್ಟಿರುತ್ತಾಳೆ ಹಾಗೂ ಅರ್ಧ ನಾರೇಶ್ವರಿ ರೂಪವನ್ನು ತಾಳಿರುತ್ತಾಳೆ. ಮಾಯಕ್ಕ ದೇವಿಯನ್ನು ನೋಡಲು ಎರಡು ಕಣ್ಣುಗಳು ಸಾಲದು. ಅಲ್ಲಿ ಮಾಯಕ್ಕ ದೇವಿಯ ದರ್ಶನವನ್ನು ಮಾಡಿಕೊಂಡು ಬಂದರೆ ನಮ್ಮಲ್ಲೂ ಕೂಡ ಒಂದು ಶಕ್ತಿ ದೇವತೆ ಆವರಿಸುತ್ತಾಳೆ. ಹಾಗೆ ಎಂತಹ ಕಷ್ಟಗಳು ಇದ್ದರೂ ಕೂಡ ಅವು ಪರಿಹಾರ ಆಗುತ್ತವೆ ಎಂಬ ನಂಬಿಕೆ ನಮ್ಮಲ್ಲಿ ಬರುತ್ತದೆ. ಮಾಯಕ್ಕ ದೇವಿಯ ಯಾತ್ರೆ ಕರ್ನಾಟಕದಲ್ಲಿ ಅಲ್ಲ, ಮಹಾರಾಷ್ಟ್ರದಲ್ಲಿ ಕೂಡ ಸುಪ್ರಸಿದ್ಧವಾಗಿದೆ. 15-20 ದಿನಗಳವರೆಗೆ ಜಾತ್ರೆ ನಡೆಯುತ್ತದೆ. ಜಾತ್ರೆಯಲ್ಲಿ ಸಾಕಷ್ಟು ಜನ ಪಾಲ್ಗೊಂಡು ತಮ್ಮ ತಮ್ಮ ಶಕ್ತಿ ಭಕ್ತಿಗಳನ್ನು ಪೂರೈಸುತ್ತಾರೆ. ಹಾಗೂ ಭಕ್ತಾದಿಗಳು ಅನ್ನದ ದಾನ ಮಾಡುತ್ತಾರೆ, ಬಂಗಾರ ದಾನ ಮಾಡುತ್ತಾರೆ, ದವಸ ಧಾನ್ಯಗಳನ್ನು ದಾನ ಮಾಡುತ್ತಾರೆ. ಹಾಗೆಯೇ ಹಣವನ್ನು ಕೂಡ ಮಾಯಕ್ಕ ದೇವಿಯ ಕೆಲಸಕ್ಕಾಗಿ ದಾನ ಮಾಡುತ್ತಾರೆ. ಮಾಯಕ್ಕ ದೇವಿಯನ್ನು ಅನೇಕ ಹೆಸರುಗಳಿಂದ ಕರೆಯುತ್ತಾರೆ. ಮಹಾಕಾಳಿ, ಮಾಯಕ್ಕ, ಮಾಯವ್ವ, ಮಾಯಕಾರ್ತಿ. ಹಾಗೆ ನೀವು ಒಮ್ಮೆ ಈ ಶಕ್ತಿ ದೇವಿ ಗುಡಿಗೆ ಆಗಮಿಸಿ. ದಯವಿಟ್ಟು ಎಲ್ಲರೂ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.